ಆಂಟಿ, ಒಂದ್ ಸೋಪ್ ಕೊಡಿ.
ಹಾ.
ಎಷ್ಟಂಟಿ?
40 ರೂಪಾಯಿ.
ಕಡಿಮೆ ಆಗಲ್ವಾ?
ದಿನ ಸ್ನಾನ ಮಾಡು, ಕಮ್ಮಿ ಆಯ್ತದೆ.
ಆಂಟಿ, ಒಂದ್ ಸೋಪ್.
ಹಾ.
ಏ ನಡಿಯಕ್ಕ, ಹೋಗ್ಬರ್ತೀನಿ.
ಎಲ್ಲಿಗೋ?
ಬೆಂಗಳೂರ್ಕ, ಮತ್ತೆ ಅಲ್ಲಿ ಕೆಲ್ಸಿಗೆ ಹೊಂಟಿನಿ.
ಹ್ಞೂ, ಒಂದ್ 500 ರೂಪಾಯಿ ಕೊಟ್ಟು ಹೋಗು.
ಎಲ್ಲಿದೆ ಅವ, ನನಗೆ ರೊಕ್ಕ ಇಲ್ಲ.
ಇರ್ಲಿ ಬಿಡು, ಸಾವ್ಕಾಸ್ ಹೋಗು. ಹುಡುಗ್ಯಾರಿಗತ್ ನೋಡ್ಕೋತ ನಿಂದ್ರಬೇಡ ಅಲ್ಲಿ ರೈಲ್ವೆದಾಗ, ಮೆಟ್ರೋದಾಗ, ಅಲ್ಲಿ ಇಲ್ಲಿ. ನಿನ್ನ ಬೆನ್ನ ಎಲ್ಲ ಮುರಿದು ಜವಾನಿ ಹೊಡಿತಾರ ನೋಡು ಮೊದಲೇ ಬೆಂಗಳೂರದಲ್ಲಿ. Thanks. ಸಾವ್ಕಾಸ್ ಹೋಗ ಅಪ್ಪಿ. ಟೈಮ್ ಟೈಮ್ ಸಿರಿ ಊಟ ಮಾಡ್ತ ಬಾ. ಆಮೇಲೆ ಇನ್ನೊಂದು, ಯಾವನಿಗೆ ಅಂದದೇನ್ ಅವಶ್ಯಕತೆ ಇಲ್ಲ, ಗಂಡಸ್ರಂಗ ಎದಿ ಉಬ್ಬಿಸಿ ತಿರ್ಗಾಡೋದು. ಆಮೇಲೆ ನೀ ಭಾಳ ಸ್ಮಾರ್ಟ್ ಇದ್ದಿ ನೀನು, ಹುಡುಗ್ಯಾರ ಭಾಳ ಕಣ್ ಬಿಟ್ಟು ಬಿಟ್ಟು ನೋಡ್ತಾರ. ರಾತ್ರಿ ನಿನ್ನಿ ಉಪ್ಪು ಇಳಿಸ್ಕೊಂಡು ಹೋಗಿತ್ ಬಾ. ಅವೇ ಹುಚ್ಚ ಹುಡುಗಿಯರ ನಿನ್ನ ನೋಡ್ತಾವ, ಯಾಕಂದ್ ಎಷ್ಟ್ ಸ್ಮಾರ್ಟ್ ಇದ್ದಿ.
ಏನಾಗ್ಯಾರ ಹೇಳಿದ್ ಎಲ್ಲೂ ಮುರಿತಾರತ್ ಹೇಳಿ.
ಅವ್ರು ನೋಡಿದ್ರ ನಾವು ನೋಡೋದೇ ಆಗ್ತದ, ಕಣ್ಣಿಗೆ ಮುಚ್ಕೊಂಡ್ ಕುಂದ್ರದಿರ್ತದ ಏನು? ನೋಡಲ್ಲ ಕರೆನೆ. ಹೋಗಪ್ಪ ಸೊಗಸು.
ಹಲೋ ಹಲೋ ರೀ ಅಕ್ಕೋರ, ನಾ ಅದೀನ್ರಿ.
ನಾ ಅಂದ್ರ ಯಾರ್ರಿ?
ಅಯ್ಯಕ್ಕೋರ, ಅವಾಜ್ ಕುನ ಹಿಡಿದ್ರಿ ಏನ್ರಿ?
ಅವಾಜ್ ಕೂನ್ ಇಡ್ಲಕ್ ನೀ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ ಹೇಳು.
ಅಯ್ಯಕ್ಕೋರ, ಹಂಗ್ಯಾಕ್ ಮಾತಾಡ್ತೀರಿ?
ಮತ್ತ ಕೂನ್ ಹಿಡಿದು ಹೇಳು. ದಿನ ವಾಟ್ಸಪ್ ಸ್ಟೇಟಸ್ ನೋಡ್ತೀನಿ, ನಂಬರ್ ಸೇವ್ ಇಲ್ಲಾರೇ ನೋಡ್ತೇನು, ಹೇಳು.
ಏನು ಇಲ್ರಿ, ನಿಮ್ ತಮ್ಮಗ ಏನ ಹುಡುಗಿ ಕಡೆಯವ್ರು ಬಂದ್ ಏನ ಗಚ್ ಮಾಡ್ ಹೋಗ್ಯಾರತ್ತಲ್ರಿ?
ಹ್ಮ್, ಮಾಡಿದ್ರಲ್ರಿ.
ಮತ್ ಏನ ಮದ್ವಿ ಡೇಟ್ನು ಫಿಕ್ಸ್ ಮಾಡ್ಯಾರತ್ತಲ್ಲ?
ಹ್ಮ್, ಮಾಡ್ಯಾರ ನೋಡ್ರಿ.
ಏನ್ ಯಾವ ನಮ್ ತಿಳಿಸೇ ಇಲ್ಲಲ್ಲ.
ನಿಮಗ್ ತಿಳಿಸಿಲ್ಲ ಅಂತ ಹೇಳ ಫಿಕ್ಸ್ ಆಗ್ಯದ್ರಿ.
ಗಂಡು ಮಕ್ಕಳಿಗೆ ದೇವರಣೆ ತಾಳ್ಮೆ ಇಲ್ಲ. ಅವರಿಗೆ ಹೆಂಡತಿನ ಮೊಬೈಲ್ನ ನೋಡ್ದಾಗೆಲ್ಲ ಅನ್ನಿಸ್ತಿರುತ್ತಂತೆ, ಇನ್ನೊಂಚೂರು ಕಾಯ್ಬೇಕಿತ್ತು, ಒಳ್ಳೆ ಮಾಡಲ್ಲೇ ಸಿಗ್ತಾ ಇತ್ತೇನೋ ಅಂತ. ಗಂಡ್ ಮಕ್ಳಿಗೆ ವಿಷಯ ಕೊಟ್ರೆ 15 ನಿಮಿಷ ಮಾತಾಡ್ತಾರ್ರಿ. ವಿಷಯನೇ ಇಲ್ದೆ 1.5 ಗಂಟೆ ಫೋನಲ್ಲಿ ಮಾತಾಡೋ ತಾಕತ್ ಯಾರಿಗ್ರಿ ಇರೋದು? ನಮ್ಮ ಹೆಣ್ಮಕ್ಳಿಗಲ್ವಾ? ಯಾರ್ಯಾರು ಹೆಣ್ಮಕ್ಳಿಗೆ ತಾಳ್ಮೆ ಇಲ್ಲ ಅಂತೀರೋ ಬನ್ರಿ ಸೀರೆ ಅಂಗಡಿಗೆ, ಬನ್ರಿ ಒಡವೆ ಅಂಗಡಿಗೆ, ಬನ್ರಿ ಬ್ಯೂಟಿ ಪಾರ್ಲರ್ಗೆ, ಬನ್ರಿ ಫ್ಯಾನ್ಸಿ ಸ್ಟೋರಿಗೆ, ನಾನ್ ತೋರಿಸ್ತೀನಿ. 3.5 ಗಂಟೆ ಆದ್ರೂ ಕೂಡ ಅವ್ರ ಸೆಲೆಕ್ಷನ್ ನಡೀತಾ ಇರತ್ತೆ. ಅಂಗಡಿ ಯಾರು ಸೇಲ್ಸ್ ಮನ್ ಇರ್ತಾನಲ್ಲ ಅವನು ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿರುತ್ತೆ.
ರೀ, ನೀವೇನಾದ್ರೂ ನಂದೊಂದ್ ಆಸೆ ಈಡೇರಿಸಿದ್ರ ನಿಮ್ಗೊಂದ್ ಲಕ್ಷ ರೂಪಾಯಿ ಕೊಡ್ತೀನಿ.
ಹೌದಾ? ಏನ್ ನಿನ್ನ ಆಸೆ ಹೇಳು, ಈಡೇರಿಸ್ತೀನಿ.
ನನಗೆ 3 ಲಕ್ಷ ರೂಪಾಯಿ ಕೊಡ್ರಿ.
ರಾಂಗ್ ನಂಬರ್ ಕಾಲ್ ಮಾಡಿರ್ಬೇಕು ನೋಡು.
ಕರೆಕ್ಟ್ ಆಗಿ ಕಾಲ್ ಮಾಡಿದೀನಿ ಕಣೆ ನಾಯಿ ಮರೆ.
ನಾಯಿಗಿ ಅಂದ್ರ ಒಂದ್ ನಾಲ್ಗೆ ಕಿತ್ತಾಕ್ಬಿಡ್ತೀನಿ.
ನೀ ನಾಲ್ಗೆ ಕೇಳ್ಬೇಕಾದ್ರೆ ನಾನ್ ಕಡ್ಲೆಪುರಿ ತಿಂತಿರ್ತೀನ. ಬಾರಲೇ ನಿನ್ನ ಏನ್ ಬಾರ.
ಏಯ್, ಬೆಳ್ ಬೆಳಗ್ಗೆ ಯಾವನೋ ನೀನು?
ಅರ್ಜುನ್ ಅಂತ.
Wrong number.
ಈಗೇನ್ಲ ಯೋಚನೆ ಮಾಡ್ತಾ ಇದೀಯಾ?
ಅಣ್ಣ, ತಂತಿಲಿ ಕಟ್ಟಿಲ್ಲ, ಹಗ್ಗಲ್ಲಿ ಬಿಗ್ದಿಲ್ಲ, ಆದ್ರೂ ಚಂದ್ರ ಅಲ್ಲೇ ಅವನಲ್ಲ, ಹೆಂಗೆ?
ಅಯ್ಯೋ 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 ಅಯ್ಯೋ, ಎಂಥ ಅದ್ಭುತವಾದ ವಿಚಾರವಂತ ನೀನು. ಲೋ, ತುಂಬಾ ಬುದ್ಧಿವಂತ ಕಣೋ ನೀನು.
ಹೋಗೋಣ, ತುಂಬಾ ಹೊಗಳ್ಬೇಡ ನೀನು, ನನಗೆ ನಾಚಿಕೆ ಆಯ್ತಾ?